ನೀನ್ ಗಂಡಸ್ತನಾನ ನನ್ ಮುಂದೆ ತೋರಿಸ್ತೀಯ ನಾಯಿ? ನಾನು ಲೆವೆಲ್ 9 ವಾರಿಯರ್, ನೀನು ಲೆವೆಲ್ 1 ಕೂಡ ಕಂಪ್ಲೀಟ್ ಮಾಡೋಕ್ಕಾಗದ ಕಸ. ನೀನ್ ನಿಜಕ್ಕೂ ಗಂಡ್ಸೆ ಆಗಿದ್ರೆ ಮುಂದಿನ ವಾರ ಗ್ರೌಂಡ್ಗೆ ಬಂದು ನನ್ ಜೊತೆ ಫೈಟಿಂಗ್ ಮಾಡು.
<laughs> ಸಿಕ್ಕ ಬಿದ್ದ ಫ್ರೆಂಡ್. ಇಲ್ಲಿವರೆಗೆ ಈ ಟೈಟನ್ ಗ್ರಹದಲ್ಲಿ ಮುಗ್ಧ ಜೊತೆ ಫೈಟಿಂಗ್ ಮಾಡಿ ಯಾರೂ ಬದುಕಿಲ್ಲ.
ಮುಗ್ಧಾಳನ್ನ ಫೈಟಿಂಗ್ಗೆ ಕರೆದವನು ನಮ್ಮ ಹೀರೋ shourya. Shourya ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವನು. ತನ್ನಪ್ಪನ ಸಾವಿನ ನಂತರ ಚಿಕ್ಕಪ್ಪ ಮಾಡಿದ ಮೋಸದಿಂದ ₹1 ಇಲ್ಲದೆ ಮನೆಯಿಂದ ಹೊರಬಂದಿದ್ದ. ತನ್ನ ಅಮ್ಮನ ಪ್ರಾಣ ಉಳಿಸೋಕೆ ಮತ್ತು ತನ್ನ ಮನೆಯನ್ನ ಕಾಪಾಡೋಕೆ ಅವನಿಗೆ 3 ಕೋಟಿ ರೂಪಾಯಿ ಬೇಕಾಗಿತ್ತು. ಅದಕ್ಕೆ ಅವರಪ್ಪನ ಫ್ರೆಂಡ್ ಪ್ರೊಫೆಸರ್ ಥಾಮಸ್ ಶೌರ್ಯನನ್ನ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬರೋ ಹಾಗೆ ಮಾಡಿದ್ರು. ಆದ್ರೆ ಇಲ್ಲಿ ಟೈಟನ್ ಗ್ರಹದಲ್ಲೇ ಪವರ್ಫುಲ್ ಯೋಧಳಾದ ಮುಗ್ಧ ಜೊತೆ ಗೊತ್ತಿಲ್ಲದೆ shourya ಸಿಕ್ಕಿ ಹಾಕಿಕೊಂಡ. ಮುಗ್ಧ ಚಾಲೆಂಜ್ ಹಾಕಿದರೆ ಅದನ್ನ ಚೇಂಜ್ ಮಾಡೋಕೆ ಯಾವ ದಾರಿನೂ ಇರಲಿಲ್ಲ. ಅದು ಇಲ್ಲಿಯ ಹಣೆ ಬರಹ
ನೀನು ನನ್ ಜೊತೆ ಫೈಟಿಂಗ್ ಮಾಡ್ಲೇಬೇಕು, ರೆಡಿಯಾಗು.
ಅಂತ ಮುಗ್ಧ ವಿಷಲ್ ಹಾಕಿದ್ಲು. ಆಗ ಅವಳ ಫೇವರೇಟ್ ಹಾರ್ಸ್ ಓಡಿ ಬಂತು. ಮುಗ್ಧ ಸಿಟ್ಟಿನಿಂದಾನೆ ಅದ್ರ ಮೇಲೆ ರೈಡ್ ಮಾಡಿದ್ಲು. shourya ತುಂಬಾನೇ ಹೆದರಿ ಹೋದ.
ನಾನು ಅದನ್ನ ನರಿ ಅನ್ಕೊಂಡು ಚಾಕುಯಿಂದ ಚುಚ್ಚಿದೆ.
ಲೇ ಬುದ್ಧಿ ಇಲ್ದಿರೋ ಭಿಕಾರಿ, ಮುಗ್ಧ ನರಿ ರೂಪದಲ್ಲಿ ಸುತ್ತಾಡ್ತಾಳೆ ಅಂತ ಈ ಪ್ಲಾನೆಟ್ ನಲ್ಲಿರೋ ಎಲ್ರಿಗೂ ಗೊತ್ತು ಕಣೋ. <laughs> ಬೇಕು ಅಂತಾನೆ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡವ್ನ ಇವತ್ತೇ ನೋಡ್ತಾ ಇದ್ದೀನಿ. <laughs>
ಹೌದು, ನೀನು ಫೈಟಿಂಗ್ ಮಾಡದೇ ಇದ್ರು ಅವಳು ನಿನ್ನ ಸಾಯಿಸ್ತಾಳೆ. ನೀನು ಅವಳ ಜೊತೆ ಫೈಟ್ ಮಾಡಿದ್ರು ಅವಳು ನಿನ್ನ ಸಾಯೋ ಪರಿಸ್ಥಿತಿಗೆ ತರ್ತಾಳೆ. ಈಗ ನೀನು ಏನ್ ಮಾಡ್ತೀಯಾ? ಏನೇ ಮಾಡಿದ್ರು ನಮ್ಗೆ ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕೇ ಸಿಗತ್ತೆ. <laughs>
ಇನ್ನು ಈ ಪ್ಲಾನೆಟ್ನಲ್ಲಿದ್ರೆ ಖಂಡಿತ ಮುಗ್ಧ ನಮ್ಮನ್ನು ಬದುಕೋಕ್ ಬಿಡಲ್ಲ. ಈಗ್ಲೇ ಯಾರಿಗೂ ತಿಳಿದಂತೆ ತಪ್ಪಿಸ್ಕೊಂಡು ಇಲ್ಲಿಂದ ಹೋಗ್ಬಿಡ್ಬೇಕು.
ಹೀಗೆ ಯೋಚಿಸ್ತಾ ಇದ್ದ ಶೌರ್ಯನಿಗೆ ಇನ್ನೊಂದು ದೊಡ್ಡ ಆಘಾತ ಕಾದಿತ್ತು. ಒಂದು ರಾಕ್ಷಸ ಆಮೆ ಶೌರ್ಯನನ್ನ ನುಂಗುವುದಕ್ಕಾಗಿ ವೇಗವಾಗಿ ಹಿಂದೆನೆ ಬಂತು. ಇದಕ್ಕಿದ್ದಂತೆ ಕಣ್ಣು ಮುಚ್ಚಿದ ಶೌರ್ಯನಿಗೆ ತಾನು ಯಾಕೆ ಈ ಟೈಟನ್ ಪ್ಲಾನೆಟ್ಗೆ ಬಂದೆ ಅನ್ನುವ ವಿಷಯ ನೆನಪಿಗೆ ಬಂತು. ಅವನಿಗೆ ಅವನ ಅಮ್ಮ ಮತ್ತೆ ಅವನ ತಂಗಿ ಮುಖ ಕಾಣಿಸ್ತು.
ಹೀಗೆ ಜೀವಕ್ಕೆ ಹೆದರಿ ಓಡ್ ಹೋಗಿ ಸಾಯೋದಕ್ಕಿಂತ ಧೈರ್ಯದಿಂದ ಫೈಟಿಂಗ್ ಮಾಡಿ ಸತ್ತೋಗೋದೇ ಒಳ್ಳೇದು.
ಹೇಗೋ ಧೈರ್ಯ ತಂದುಕೊಂಡು ಆ ಆಮೆಯ ಕುತ್ತಿಗೆಗೆ ಚಾಕುವಿನಿಂದ ಚುಚ್ಚಿದ shourya. ಅದರ ನಂತರ ನಡೆದಿದ್ದ ಮ್ಯಾಜಿಕ್ ಕಂಡು ಅವನಿಗೆ ನಂಬಕ್ಕೆ ಆಗ್ಲಿಲ್ಲ. ಶೌರ್ಯನಿಗೆ ತುಂಬಾನೇ ಪಾಯಿಂಟ್ಸ್ ಮತ್ತು ಪವರ್ ಸಿಕ್ಕಿತು. ಅದು ಮಾತ್ರವಲ್ಲದೆ ಟೈಟನ್ ಗ್ರಹದಲ್ಲಿ ಯಾರಿಂದಲೂ ಪಡೆಯಲಾಗದ ಕ್ರಿಸ್ಟಲ್ ಸ್ಟೋನ್ ಅವನ ಮುಂದೆ ಬಂದಿತ್ತು. ಅದನ್ನು ಅವನು ಮುಟ್ಟಿದ ಕೂಡಲೇ ಶಕ್ತಿಶಾಲಿ ಹೊಸ ಮನುಷ್ಯನಾಗಿ ಚೇಂಜ್ ಆದ. ಇದಾದ ಮೇಲೆ ಇನ್ನೂ ಸ್ಟ್ರಾಂಗ್ ಆಗಿರೋ ಆ ಪ್ಲಾನೆಟ್ಸ್ ನ ಬೇರೆ ಬೇರೆ ಜೀವಿಗಳನ್ನ ಸಾಯಿಸಿ ಹಾಕ್ತ. ಆದ್ರೆ shourya ಅದನ್ನು ಯಾರಿಗೂ ಹೇಳಲಿಲ್ಲ. ಹೀಗಿರುವಾಗ ಮುಗ್ಧ ಮತ್ತೆ ಶೌರ್ಯನ ನಡುವಿನ ಫೈಟಿಂಗ್ ಗೆ ಎಲ್ಲರೂ ಇಂಟ್ರೆಸ್ಟ್ ಇಂದ ಕಾಯ್ತಾ ಇದ್ದರು. ಮುಗ್ಧ ಮತ್ತು shourya ಫೈಟಿಂಗ್ ಗೆ ರೆಡಿಯಾಗಿ ನಿಂತಿದ್ದರು.
ಅವನ್ ಸಾಯೋಕ್ ಹೇಗ್ ರೆಡಿಯಾಗಿ ನಿಂತಿದ್ದಾನೆ ನೋಡ್ರ. <laughs>
ಸಂಪೂರ್ಣ ಟೈಟನ್ ಗ್ರಹವೇ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಾ ಇದ್ದ ಆ ಫೈಟಿಂಗ್ ಶುರುವಾಯ್ತು. shourya ಮತ್ತು ಮುಗ್ಧ ಆಪೋಸಿಟ್ ಆಗಿ ನಿಂತುಕೊಂಡಿದ್ರು.
ಮುಗ್ಧ, ಅವನನ್ನ ಒಂದೇ ಹೊಡೆತಕ್ಕೆ ಸಾಯಿಸ್ಬೇಡ, ಆಮೇಲೆ ನಮ್ಗೆ ಟೈಮ್ ಪಾಸ್ ಆಗಲ್ಲ.
ಎಲ್ಲರೂ ಶೌರ್ಯ ಸಾಯುವುದಕ್ಕೋಸ್ಕರ ಕಾಯುತ್ತಿದ್ದರು. ಮುಗ್ಧ ತನ್ನ ಚಾಕುವನ್ನ ತೆಗೆದುಕೊಂಡು ಶೌರ್ಯ ಹತ್ತಿರ ಬಂದಳು. ಜನರು ಸೇರ್ತಾನೆ ಇದ್ರು. ಎಲ್ಲರೂ ಅಂದುಕೊಂಡ ಹಾಗೆ ಮುಗ್ಧ ಶೌರ್ಯನನ್ನ ಸಾಯಿಸ್ತಾಳ ಅಥವಾ ಯಾರಿಗೂ ತಿಳಿಯದೆ ಜಾಸ್ತಿ ಪವರ್ ಇದ್ದ ಶೌರ್ಯ ಮುಗ್ಧಳನ್ನು ಸಾಯಿಸ್ತಾನ, ಏನಾಗಬಹುದು ಅಂತ ಎಲ್ಲರೂ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಿದ್ದರು. ಆದ್ರೆ ಮುಗ್ಧ ಯಾರು ಊಹೆ ಮಾಡದ ಹಾಗೆ ಶೌರ್ಯನ ಹತ್ತಿರ ಬಂದು ತನ್ನ ಚಾಕುವನ್ನ ಕೆಳಗೆ ಇಟ್ಟಳು.
ಶೌರ್ಯ, ನಾನ್ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ನೀನು ನನ್ ಗ್ಯಾಂಗ್ಗೆ ಬಂದು ಜಾಯಿನ್ ಆಗ್ಬೇಕು. ನೀನು ಮತ್ತು ನಾನು ಇಬ್ರು ಸೇರಿದ್ರೆ ಇಲ್ಲಿ ಮಾತ್ರವಲ್ಲ, ಬೇರೆ ಗ್ರಹದ ಯಾರೂ ಕೂಡ ನಮ್ಮನ್ನ ಸೋಲ್ಸೋಕೆ ಆಗಲ್ಲ.
ಇದನ್ನು ಕೇಳಿದ ಎಲ್ಲಾ ಟೈಟನ್ ಗ್ರಹದ ಜನರು ಶಾಕ್ ಆಗಿ ನಿಂತರು. ಇಷ್ಟು ಪವರ್ಫುಲ್ ಯೋಧಳಾದ ಮುಗ್ಧ ಒಬ್ಬ ಹೇಡಿ ಹತ್ರ ಯಾಕೆ ಬೇಡಿಕೊಳ್ಳಬೇಕು ಅಂತ ಯೋಚನೆ ಮಾಡಿನೇ ಎಲ್ಲರೂ ಶಾಕ್ ಆಗಿ ನಿಂತರು. ಒಂದು ವೇಳೆ ಶೌರ್ಯ ಕ್ರಿಸ್ಟಲ್ ಸ್ಟೋನ್ ಪಡೆದು ಪವರ್ಫುಲ್ ಆಗಿ ಬದಲಾದ ವಿಷಯ ಮುಗ್ಧಗೆ ಗೊತ್ತಾಗಿ ಹೋಯ್ತಾ? ನಿಜವಾಗಿಯೂ ಆ ಕ್ರಿಸ್ಟಲ್ ಸ್ಟೋನ್ ಒಳಗೆ ಅಡಗಿರುವ ಸೀಕ್ರೆಟ್ ಆದ್ರೂ ಏನು? ಮುಗ್ಧಾಳ ಆ ರಿಕ್ವೆಸ್ಟ್ ಒಪ್ಪಿಕೊಂಡು ಶೌರ್ಯ ಮುಗ್ಧಳ ಗ್ಯಾಂಗ್ ಸೇರ್ತಾನ, ಇಲ್ಲ ಶೌರ್ಯ ಮತ್ತು ಮುಗ್ಧ ನಡುವೆ ಜಗಳ ಮುಂದುವರಿಯುತ್ತಾ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.